ಮದ್ಯಪಾನ ಮಾಡಲು ಬಾರ್ಗೆ ಹೋಗಿದ್ದ ವ್ಯಕ್ತಿಯೊಬ್ಬರು ನಿಗೂಢವಾಗಿ ಸಾವನ್ನಪ್ಪಿರುವ ಘಟನೆ ಜಿಲ್ಲೆಯ Srinivaspura ತಾಲೂಕಿನ Kottodya ಸಮೀಪ ನಡೆದಿದೆ. Kottodya ಗ್ರಾಮದ ಜಲಗಾರ ಮದ್ದಿರೆಡ್ಡಿ ಮೃತಪಟ್ಟ ದುರ್ದೈವಿ. ಇವರ ಸಾವಿನ ಹಿಂದೆ ಹಲವು ಅನುಮಾನಗಳು ವ್ಯಕ್ತವಾಗುತ್ತಿದ್ದು, ಕುಟುಂಬಸ್ಥರು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಫೆಬ್ರವರಿ ಐದರಂದು ಮದ್ದಿರೆಡ್ಡಿರವರು ಎಂದಿನಂತೆ Kottodya ಸಮೀಪವಿರುವ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ತೆರಳಿದ್ದರು. ಅಲ್ಲಿ ಗಲಾಟೆಯಾಗಿದೆಯೇ ಅಥವಾ ಕುಡಿದ ಅಮಲಿನಲ್ಲಿ ಬಿದ್ದು ಗಾಯಗೊಂಡಿದ್ದಾರೆಯೇ ಎಂಬುದು ಸದ್ಯಕ್ಕೆ ಸ್ಪಷ್ಟವಾಗಿಲ್ಲ.
ಚಂದ್ರ ಅಂತ ಒಂದು Kottodya ಗ್ರಾಮ. ನಮ್ಮ ಅಣ್ಣ ಹೆಸರು ಮದ್ದಿರೆಡ್ಡಿ ಅಂತ. ಅವರು ಸುಮಾರು ನಲವತ್ತೈದು ವರ್ಷ. ಅವರು ಐದನೇ ತಾರೀಕು ಒಂದು ಎರಡು ಗಂಟೆಗೆ ಹಂಗೆ ಬಂದು ಎಣ್ಣೆ ಕುಡಿಯೋಕೆ ಬಂದಿದ್ದಾರೆ. ಎಣ್ಣೆ ಕುಡ್ದಿದ್ದಾರೆ. ಕುಡ್ದಾದ್ಮೇಲೆ ಇಲ್ಲಿ ಬಂದು ಏನೋ ಜಗಳ ಆಗಿದೆ. ಜಗಳಗಳಾಗಿ ಅವ್ರ ಮೂಗಲ್ಲಿ ರಕ್ತ ಎಲ್ಲ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಜನರೆಲ್ಲ. ಬಟ್ ಆಮೇಲೆ ನೈಟು ತನಕ ಇಲ್ಲೇ ಕುಡ್ಕೊಂಡು ಅಲ್ಲಿ ಇಲ್ಲಿ ಇದ್ಬಿಟ್ಟಿದ್ದಾರೆ. ಇಲ್ಲಿಂದ ಬಂದು ಮನೇಲಿ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ನಮ್ಗೆ ಯಾರಿಗೂ ವಿಷಯ ಗೊತ್ತಿಲ್ಲ. ಮಾರನೇ ದಿನ ಎದ್ದಿಲ್ಲ. ಆ ಎಣ್ಣೆ ನಿಷೇಧದಲ್ಲಿ ಇಲ್ಲಿ ಜಗಳ ಆಡಿದ್ದು ಏಟುಗಳೆಲ್ಲ ಬಿದ್ದು ಆಮೇಲೆ ನಾವು ಏನು ಇದು ಅಂತ ಎರಡು ಗಂಟೆಗೆ ಅವ್ರ ಹೆಂಡ್ತಿ ಫೋನ್ ಮಾಡಿದ್ರು, ನಿಮ್ಮ ಅಣ್ಣ ಎದ್ದೇಳ್ತಾ ಇಲ್ಲ, ಬಾ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ.
ಸ್ವಲ್ಪ ಜೋರಾಗಿ ಹೇಳಿ.
ಹಾಸ್ಪಿಟ್ಲ್ಗೆ ಹೋಗ್ಬೇಕು ಬಾ ಅಂತ ಹೇಳಿದ್ರೆ ಆಮೇಲೆ ಗೋನ್ಪುಲ್ ಹಾಸ್ಪಿಟ್ಲ್ಗೆ ಹೋಗಿ ಬಂದವು. ಮನೆಗೆ ಬಂದ ತಕ್ಷಣ ಅವರು ಮುತ್ತು ಕೊಟ್ಟರು ಸರ್. ಆಮೇಲೆ ನಮ್ಗೆ ಅನುಮಾನ ಬಂತು, ಇವರು ಹಿಂಗೆ ಆಗಿದ್ದಾರಲ್ಲ, ಚೆನ್ನಾಗಿದ್ದರು, ಏನಾಗಿದೆ ಇವ್ರಿಗೆ, ಎಂತ ಆಗಿದೆ ಅಂತ ನಾವು ಸ್ವಲ್ಪ ಆ ಮ್ಯಾಂಗಲಲ್ಲಿ ಊರಲ್ಲಿ ವಿಚಾರಣೆ ಮಾಡಿದ್ವಿ. ನೆಂಟರನ್ನ, ಜಗಳ ಆಗಿರೋದು ಹಿಂಗಾಗಿರೋದು ಅಂತ ಯಾರು ಅಂತ ಏನು ಬಾಯಿ ಬಿಡ್ತಾ ಇಲ್ಲ. ಆಮೇಲೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗ್ತೀವಿ, ಅವ್ರು ಹೆಂಗೆ ಸತ್ರು ಏನು ಎತ್ತ ಅಂತ ಹೇಳಿದ್ರು ಅಲ್ಲಿ. ಆಮೇಲೆ ನಾವು ಇನ್ನೆಲ್ಲಾಗಿದ್ದು ಅಂದರೆ ಸ್ವರ್ಗ ಬಾರ್ ಹತ್ರ ಅಂತ ಹೇಳಿದ್ರು. ಆ ಸ್ವರ್ಗ ಬಾರ್ ಹತ್ರ ಬಂದು ಇಲ್ಲಿ ಕೇಳಿದ್ವಿ ಇವ್ರು ಕ್ಯಾಶಿಯರ್ನವ್ರನ್ನೆಲ್ಲ. ಎರಡು ಗಂಟೆಯಲ್ಲಿ ಇದ್ದಪ್ಪ, ಮೂಗಲ್ಲಿ ರಕ್ತ ಬಂದಿತ್ತು, ಆಟೋದಲ್ಲಿ ಮಲಗಿದ್ರು, ಅವ್ರ ಚಪ್ಪಲಿ ಎಲ್ಲ ಅಲ್ಲೇ ಮರದ ಹತ್ರ ಬಿದ್ದಿತ್ತು ಸರ್. ಪೊಲೀಸವರು ಅದನ್ನು ಸೀಜ್ ಮಾಡಿದ್ದಾರೆ. ಇದ್ದರು ಅಂತ ಸರಿ ಆಯಿತು, ನೀವು ಇದ್ದೀರಲ್ಲ, ನಮಗೆ ಬೆಳಗ್ಗೆ ಎಂಟು ಗಂಟೆಗೆ ಬಂದು ಕೇಳಿದ್ದು ನಾವು ಇವತ್ತು ಬೆಳಗ್ಗೆ. ಈಗ ನಮಗೆ ಸಿ ಸಿ ಫುಟೇಜ್ ತೋರಿಸಿ, ಈ ಬಾರ್ ಮುಂದೆಲ್ಲ ಇರ್ತದೆ, ನಾವು ಇದರಲ್ಲಿ ಯಾರು ಅಂತೇನು ತಿಳ್ಕೊತೀವಿ ಅವ್ರ ಬಗ್ಗೆ ಮಾಹಿತಿ ತೋರಿಸಿ ಅಂತ ಹೇಳಿದರೆ
ಹಾಂ ಸರ್, ಅದು ನಮಗೇನು ಗೊತ್ತಿಲ್ಲ. ನಾವು ಕಾಲ್ ಮಾಡಿದ್ದೀವಿ ಅವ್ರಿಗೆ. ಅರೌಂಡ್ ನೈನ್ ಓ ಕ್ಲಾಕಿಗೆ ಕಾಲ್ ಮಾಡಿದ್ದೀವಿ. ನೈನ್ ಓ ಕ್ಲಾಕ್ ಕಾಲ್ ಮಾಡಿದ್ರೆ ನೈನ್ ಓ ಕ್ಲಾಕ್ ಕಾಲ್ ಮಾಡಿದ್ರೆ ಅವ್ರು ಬಂದಿದ್ದು ಹನ್ನೆರಡುವರೆ ಒಂದು ಗಂಟೆಗೆ ಬಂದಿದ್ದಾರೆ ಇಲ್ಲಿ.
ಆಮೇಲೆ ಉಂಡು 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 ಆಮೇಲೆ
ಅಷ್ಟೊತ್ತವರೆಗೂ ಕಾಲ್ ಮಾಡಿದ್ರೆ ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತಾರೆ. ಪ್ರಾಪರ್ ಎವಿಡೆನ್ಸ್ ಇಲ್ಲ, ಪ್ರಾಪರ್ ಮೇಂಟೆನೆನ್ಸೇ ಇಲ್ಲ ಇಲ್ಲ ಇಲ್ಲಿ. ನಾವು ಬಂದು C C T V check ಮಾಡಿದ್ರೆ ಸೆಟಪ್ ಸರಿಯಾಗಿಲ್ಲ, ಹಾರ್ಡ್ ಡಿಸ್ಕ್ ಇಲ್ಲ, ಡೇಟಾ ಇಲ್ಲ, ಬರೀ ಲೈವ್ ರೆಕಾರ್ಡ್ ಮಾತ್ರ ಆಗ್ತಿದೆ. ಅದು ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ ಅದರಲ್ಲಿ.
ರೆಕಾರ್ಡ್ ಯಾವುದು ಸೇವ್ ಆಗಿಲ್ಲ ಸರ್, ಇವತ್ತಿನ ತನಕ ಏನೂ ಇಲ್ಲ.
ಲೈ ಲೈವ್ ರೆಕಾರ್ಡ್ ಬಿಟ್ಟು ಬೇರೆ ಏನೂ ಇಲ್ಲ. ಆ ಸಿಸ್ಟಮ್ ನೋಡಿದ್ರೆ ಎಲ್ಲ ಹಾಳಾಗಿದೆ. ಏನೂ ಅದರಲ್ಲಿ ಏನೂ ಬರೀ ಲೈವ್ ಬಿಟ್ಟು ಏನೂ ಬರ್ತಿಲ್ಲ.
ನಮಗೊಂದು ಇದರಲ್ಲಿ ಒಂದು ಅನುಮಾನ ಏನಂದರೆ, ಅವ್ರಿಗೆ ನಾವು ರೆಕಾರ್ಡ್ ಓಪನ್ ಮಾಡಿ ತೋರಿಸಿ ಅಂತ ಹೇಳಿದರೆ ನಮ್ಮನ್ನು ಮೂರು ಅವರಲ್ಲಿ ವೆಯ್ಟ್ ಮಾಡಿಸಿ ಅದನ್ನು ಡಿಲೇಟ್ ಮಾಡಿ ಅದನ್ನು ಏನೇನು ಬೇಕು ಗೋಲ್ಮಾಲ್ ಮಾಡಿಬಿಟ್ಟು ಆಮೇಲೆ ಹನ್ನೆರಡು ಗಂಟೆಯಲ್ಲಿ ಕರೆದು ಇದರಲ್ಲಿ ಏನೂ ಇಲ್ಲಪ್ಪ ನೀವೇ ನೋಡಿ ಅಂತ.
ಆಮೇಲೆ ಬಂದು
ನಾವು ಆಮೇಲೆ ಪೊಲೀಸರನ್ನ ಕರೆಸ್ತೀವಿ, ಪೊಲೀಸರು ಚೆಕ್ ಮಾಡ್ತಾರೆ.
ಅಲ್ಲಿ ಡೇಟಾ ಏನೂ ಇಲ್ಲ.
ಅವರು ಕೇಳ್ತಾಯಿದ್ರು, ಯಾಕಪ್ಪ ಇಲ್ಲಿ ಜಗಳಗಳಾಗ್ತವೆ, ಹಂಗೆ ಹಿಂಗೆ ಆಗ್ತವೆ, ನೀವು ಯಾಕೆ ಇಕ್ಕೊಂಡಿಲ್ಲ ಅಂತ. ಅದನ್ನು ಸ್ವಲ್ಪ ತನಿಖೆ ಮಾಡ್ಬೇಕು ಸರ್ ನೀವು ಇದ್ರ ಬಗ್ಗೆ.
ನಿಮ್ಗೆ ಹೆಂಗೆ ಗೊತ್ತು ಅವ್ರು ಡಿಲೀಟ್ ಮಾಡಿದ್ದಾರೆ ಅಂತ?
ಏನು ಸರ್?
ಅವ್ರು ಡಿಲೀಟ್ ಮಾಡಿದ್ದಾರೆ ಅಂತ ಹೆಂಗೆ ಗೊತ್ತು ನಿಮಗೆ?
ಮತ್ತು ನಮ್ಮನ್ನು ಮೂರು ಅವರ್ ವೆಯ್ಟ್ ಮಾಡಿಸಿದ್ರಲ್ಲ ಅವರು, ಬಾರೊಳಗಡೆ ಸೇರಿಸ್ಕೊಳ್ಳಿಲ್ವಲ್ಲ.
ಅಲ್ಲ ಸರ್, ಒಬ್ಬ ವ್ಯಕ್ತಿ ಹೋಗಿದ್ದಾನಂದ್ರೆ ಇಮ್ಮಿಡಿಯೇಟಾಗಿ ಬರ್ಬೇಕು ತಾನೆ ಸ್ಪಾಟ್ಗೆ. ಅವ್ರ ಸ್ಪಾಟಲ್ಲಿ ಒಬ್ಬ ವ್ಯಕ್ತಿ ಸತ್ತಿದ್ದಾನಂದ್ರೆ ಇಮ್ಮಿಡಿಯೇಟಾಗಿ ಕಾಲ್ ಮಾಡಿದ ತಕ್ಷಣ ಇಮ್ಮಿಡಿಯೇಟಾಗಿ ಬರಬೇಕಲ್ಲ ಇಲ್ಲಿಗೆ.
ಇನ್ನು ಸಿ ಸಿ ಕ್ಯಾಮ್ರಾ ಇರುವುದೇನಕ್ಕೆ ಸರ್ ಇಲ್ಲಿ?